ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಮತ್ತೊಂದು ಸಾರಿ ನಾನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ಓದಿಕೊಳ್ಳೋಣ ಒಂದು ವಾಕ್ಯವನ್ನು. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಒಂಬತ್ತು ಹತ್ತು ವಾಕ್ಯಗಳು. First Thessalonians chapter five verses nine and ten. ಯಾಕಂದರೆ ದೇವರು ನಮ್ಮನ್ನು ತನ್ನ ಕೋಪಕ್ಕೆ ಗುರಿಯಾಗಬೇಕೆಂದು ನೇಮಿಸದೆ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ನೇಮಿಸಿದನು. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿ ಇದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಯೇಸು ಸ್ವಾಮಿ ನಮಗೋಸ್ಕರ ಸತ್ತದಕ್ಕೆ ಒಂದು ಉದ್ದೇಶ ಏನು ಎಂಬುದಾಗಿ ನೋಡುವಾಗ, ಆತನ ಮುಖಾಂತರ ನಾವು ಶಿಕ್ಷೆಗೆ ಒಳಗಾಗಬಾರದು, ನಾವು ರಕ್ಷಣೆಗೆ ಒಳಗಾಗಬೇಕು, ಅಥವಾ ತನ್ನ ಕೋಪಕ್ಕೆ ನಾವು ಗುರಿಯಾಗಬೇಕೆಂದು ನ ಆತನು ನಮ್ಮನ್ನು ನೇಮಿಸಲಿಲ್ಲ. ಆತನ ಕೋಪಕ್ಕಾಗಿ ನಮ್ಮನ್ನು ನೇಮಿಸಲಿಲ್ಲ. ಅದಕ್ಕೆ ಬದಲಾಗಿ ಆತನ ರಕ್ಷಣೆಯನ್ನು, ಆತನ ಕ್ಷಮೆಯನ್ನು, ಆತನ ಪ್ರೀತಿಗೆ ಪಾತ್ರರಾಗಿ ನಾವು ಅದಕ್ಕಾಗಿ ನೇಮಿಸಲ್ಪಟ್ಟಿದ್ದೇವೆ. We are appointed, we are selected, we are chosen, we are called not for his anger but for his salvation. Hallelujah. ನಾವು ಜೀವಿಸಬೇಕು, ಬದುಕಬೇಕು, ಆತನ ಹಾಗೆ ನಾವು ಜೀವಿಸಬೇಕು, ಆತನಿಗಾಗಿ ಜೀವಿಸಬೇಕು, ಆತನ ಮಾರ್ಗದಲ್ಲಿ ನಾವು ನಡೆಯಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಒಂದು ನಾವು ತಪ್ಪು ಮಾಡುವಾಗ ನಮ್ಮ ತಂದೆ ತಾಯಿಯ ಕೋಪಕ್ಕೆ ನಾವು ಗುರಿಯಾಗುತ್ತೇವೆ, ಅಥವಾ ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ತಪ್ಪು ಮಾಡುವಾಗ ಅಲ್ಲಿರುವಂತಹ ನಾಯಕರು, ಅಧಿಕಾರಿಗಳ ಕೋಪಕ್ಕೆ ನಾವು ಗುರಿಯಾಗುತ್ತೇವೆ. ಆದರೆ ನೋಡಿರಿ, ನಾವು ಮಾಡುವ ಎಲ್ಲ ತಪ್ಪು ದ್ರೋಹಗಳು ಹುಟ್ಟಿದಂದಿನಿಂದ ನಮ್ಮ ಪಾಪದ ಜೀವಿತ ಕೋಪಕ್ಕೆ ಗುರಿಯಾಗಬೇಕಾಗಿದ್ದರೂ ಕೂಡ ಅದಕ್ಕಾಗಿ ನಮ್ಮನ್ನು ನೇಮಿಸದೆ ಯೇಸುಸ್ವಾಮಿ ನಮಗೋಸ್ಕರ ಸತ್ತ ಕಾರಣ, ಅವರು ಮರಣ ಹೊಂದಿದ ಕಾರಣ, ಹಲ್ಲೆಲೂಯಾ, ಅವರ ಮೂಲ ಮುಖಾಂತರ ನಾವು ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂಬುದಾಗಿ ನೇಮಿಸಿದ್ದಾರೆ ಎಂಬುದಾಗಿ. ಹಲ್ಲೆಲೂಯಾ. ರಕ್ಷಣೆ ಹೊಂದಿಕೊಳ್ಳಬೇಕು, ರಕ್ಷಣೆಯನ್ನು ಸಂಪಾದಿಸಿಕೊಳ್ಳ್ರಿ. ನಾವು ಸಂಪಾದಿಸುವುದು ಬೇಕಾಗಿಲ್ಲ, ಆತನು ಸಂಪಾದನೆ ಮಾಡಿ ಇಟ್ಟ ಆ ರಕ್ಷಣೆಯನ್ನು ನಾವು ಅದಕ್ಕೆ ಹೊಂದಿಕೊಳ್ಳುವುದಕ್ಕೆ ಅದನ್ನು ತೆಗೆದುಕೊಳ್ಳಬೇಕು ಅಷ್ಟೇ. ನಾವು ತಕ್ಕೊಂಡು ಜೀವಿಸಬೇಕು. ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನ ಮಾಡಿ ಆತನ ಹಾಗೆ ಜೀವಿಸುವುದಕ್ಕೆ ದೇವರು ನಮ್ಮನ್ನು ನೇಮಿಸಿದ್ದಾರೆ. ಅದಕ್ಕಾಗಿಯೇ ಪ್ರಾಣ ಕೊಟ್ಟಿದ್ದಾರೆ. ಪ್ರಾಣ ಕೊಟ್ಟ ಉದ್ದೇಶ ಒಂದಲ್ಲ ಎರಡಲ್ಲ, ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ಎಲ್ಲವನ್ನ ಅವರು ಮಾಡಿ ಮುಗಿಸಿದ್ದಾರೆ. Hallelujah. One man, hallelujah, one sacrifice, once for all, everybody, ಎಲ್ಲರಿಗೋಸ್ಕರ. ಹಾಲೆಲೂಯ. ಅದನ್ನು ನಾವು ಮರೆಯಬಾರದು. ನಮ್ಮ ಜೀವನವನ್ನು ನಾವು ನಿಧಾನಿಸಿ ಪರೀಕ್ಷೆ ಮಾಡಿ ನೋಡಿ, ನಾವು ಎಲ್ಲಿ ದೇವರ ತ್ಯಾಗವನ್ನು, ಮರಣವನ್ನು ನಾವು ಅಲ್ಲಗಳೆಯುತ್ತಾ ಇದ್ದೀವಾ ಅಥವಾ ಅದನ್ನು ನಾವು ಮರೆತು ಬಿಟ್ಟಿದ್ದೀವಾ ಎಂಬುದಾಗಿ ನಿಧಾನಿಸಿ ನೋಡೋಣ. ಇವತ್ತು ಕೂಡ ನಮ್ಮ ಜೀವನವನ್ನು ನಿಧಾನಿಸಿ ನೋಡೋಣ, ಒಪ್ಪಿಕೊಳ್ಳೋಣ, ಅರಿಕೆ ಮಾಡೋಣ, ಬಿಟ್ಟು ಬಿಡೋಣ. ಮತ್ತೆ ತಪ್ಪು ಮಾಡದಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ. ನಮ್ಮನ್ನು ನೇಮಿಸಿದ ದೇವರು ಯಾತಕ್ಕೋಸ್ಕರ ನಮ್ಮನ್ನು ನೇಮಿಸಿದ್ದಾರೆ? ತಪ್ಪು ಮಾಡಿ ಕೋಪಕ್ಕೆ ಗುರಿಯಾಗುವುದಕ್ಕಲ್ಲ. ಆ ದೇವರ ಕೋಪವನ್ನು ತನ್ನ ಮೇಲೆ ಹಾಕಿಕೊಂಡು ನಮ್ಮನ್ನು ರಕ್ಷಣೆಗೋಸ್ಕರ, ಜೀವಕ್ಕೋಸ್ಕರ ನಮ್ಮನ್ನು ನೇಮಿಸಿದ್ದಾರೆ. Hallelujah. Thank you Jesus. Yesappa, ನಿಮಗೆ ಸ್ತೋತ್ರ. ನಮ್ಮನ್ನು ನೇಮಿಸಿದ್ದಿ ಮೊದಲನೆಯದಾಗಿ ಅಪ್ಪ, ಅದಕ್ಕಾಗಿ ಸ್ತೋತ್ರ. ಎರಡನೆಯದಾಗಿ ರಕ್ಷಣೆಗಾಗಿ ನಮ್ಮನ್ನು ನೇಮಿಸಿದ್ದಿ, ಅದಕ್ಕಾಗಿ ಸ್ತೋತ್ರಪ್ಪ. ಯೇಸಪ್ಪ, ನಾವು ಬದುಕಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದ್ದಿ, ನೀನು ಸತ್ತೆ ಸ್ವಾಮಿ ನಮಗೋಸ್ಕರ. ಹಾಲೆಲೂಯ. ಯೇಸಪ್ಪ, ನಾವು ಬದುಕಿರುವುದು ನಿನ್ನ ಕೃಪೆಯಿಂದಲೇ ರಾಜ. ಇವತ್ತು ಆ ಆ ಕೃಪೆಗಾಗಿಯೂ ನಿನ್ನ ಮರಣಕ್ಕಾಗಿಯೂ ನಾವು ನಿಮಗೆ ಕೃತಜ್ಞತೆ ಹೇಳುತ್ತಾ ಯೇಸಪ್ಪ ನಮ್ಮ ಜೀವನ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲಿ ನೋಡುವಾಗ ನೋಡಿರಿ, ಯೇಸುಸ್ವಾಮಿ ನಮ್ಮನ್ನು ನೇಮಿಸಿದ್ದಾರೆ. ಯಾತಕ್ಕೆ? ಕೋಪಕ್ಕಲ್ಲ, ರಕ್ಷಣೆಗಾಗಿ. ಹಾಲೆಲೂಯ. ಆದ ಕಾರಣ ಅದಕ್ಕೆ ನಾವು ನಮ್ಮನ್ನು ಅದಕ್ಕೆ ನೇರವಾಗಿ, ಅದಕ್ಕೆ ನಾವು ಸಂಬಂಧಪಟ್ಟ ರೀತಿಯಲ್ಲಿ ನಮ್ಮ ಜೀವನವನ್ನು ಅಳವಡಿಸಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.